ಈಗ ಸಿಕ್ಕಿದೆ ಫೈಲ್ ನೋಡ್ತಾರೆ, ನೆಕ್ಸ್ಟ್ ಮಾಡ್ಕೊಡ್ತಾರೆ. ಹೋಗಿ ಹೋಗಿ ಹೋಗಿ. ಹಾ?
ಗೋಳಕಟ್ಟೆಗೆ ಬಂದು ಬಸ್ ಹತ್ತಿ.
ಖುಷಿ ದುಡ್ಡಿದ್ಯಾ? ಏ ಪೃಥ್ವಿ, ಇವೆಲ್ಲ ಹೇಳ್ಬೇಡಿ ನನ್ನ ಹತ್ರ. ನಿಮ್ಮ ಆಫೀಸಲ್ಲಿ ನೋಡ್ರಿ ತಹಸೀಲ್ದಾರೆ, ಆಫೀಸಲ್ಲಿರೋ ಕೆಲಸ ಮಾಡೋರು ಯಾರು ಸರಿಯಾಗಿ ಮಾಡ್ತಾ ಇಲ್ಲ. ಅವ್ರಿಗೆಲ್ಲ ನೀವು ಪ್ರಚಾರ ಬಿಡಿಸ್ಬೇಕು ಎಲ್ಲರೂ. ಏನ್ ತಿಳ್ಕೊಂಡಿದ್ದಾರೆ ಅವ್ರ? ಯಾವತ್ತು ಆಡಳಿತ ಸೌಧ ಕರೆಕ್ಟ್ ಆಗಿದ್ರೆ ಎಲ್ಲದೂ ಸರಿ ಇರ್ತದೆ. ಆಡಳಿತ ಸೌಧದಲ್ಲಿ ಸೌಧದಲ್ಲಿ ಕೆಲಸ ಆಗಿಲ್ಲ ಅಂದ್ರೆ ಏನು ಬರಲ್ಲ, ಸುಮ್ಮನೆ ಕಂಪ್ಲೇಂಟ್ ಮಾಡ್ತಾರೆ ನಮ್ಮ ಹತ್ರ. ಯಾರು ಕೆಲಸ ಮಾಡಲ್ಲ ಅವ್ರು ಹೇಳಿದ್ದಾನಲ್ಲ, ಅವ್ರನ್ನೆಲ್ಲ ಚೇಂಜ್ ಮಾಡ್ರಿ ಅಂತ ಹೇಳಿದ್ದೇನೆ, ಮಾಡಿ ಚೇಂಜ್ ಮಾಡಿ ಕೊಡಿ ಅವರಿಗೆಲ್ಲ. ಈ ತರ ನನ್ನ ಕಂಪ್ಲೇಂಟ್ ಬರಬಾರ್ದಮ್ಮ ಇನ್ಮೇಲೆ. ನೋಡಿ, ಸಸ್ಪೆಂಡ್ ಮಾಡ್ಕೊಡ್ತೇನೆ ನಿಮ್ಗೆಲ್ಲ ಈ ತರ ಮಾಡಿದ್ರೆ ಅಂತೆಲ್ಲ. ಗೌರವದಿಂದ ಮಾತಾಡ್ರಿ ಎಲ್ಲರಿಗೂ ಬಂದವರಿಗೆ. ನಿಮ್ ಕೆಲಸ ಮಾಡಕ್ಕಾಗಲ್ಲ ಅಂದ್ರೆ ನಾಳೆ ಮಾಡ್ಕೊಡ್ತೀವಿ ಅಂತ ಹೇಳಿದ್ರೆ ಅಡ್ಡಿ ಇಲ್ಲ. ಆದ್ರೆ ಆ ಅಜ್ಜಿಗೆ ಆ ತರ ಮಾತಾಡೋದು ಏನದ ಅರ್ಥ? ಅಷ್ಟಿದ್ದಾರೆ ನೀವು ನೋಡಿ ಅದೆಲ್ಲ. ಹೋಗಿ ಮಾಡಿ.
ಶಾಸಕರ ಹತ್ರ ಹೋಗಿದ್ರಿ, ಏನೋ ಹಕ್ಕು ಪತ್ರ ಇಲ್ಲ ಹಂಗೆ ಹಿಂಗೆ ಅಂತಿದ್ರಿ. ಯಾರೋ ತಹಸೀಲ್ದಾರ್ ಅದೇ ಇಲಾಖೆಯವ್ರು ಬಂದಿದ್ರು. ನಿಮ್ಗೆ ಏನು ತೊಂದರೆ ಕೊಟ್ಟಿದ್ರಮ್ಮ ಅವರು?
ಅವ್ರು ಏನು ಕೊಟ್ಟಿಲ್ಲ.
ಹ್ಮ್.
ಇದು ಹೋತಲ್ಲ ಲಕ್ಷ್ಮಿ ಅವರು ನಾಡ ಕಚೇರಿಗೆ ಹೋಗ್ರಿ ಅಂದ್ರು.
ಹ್ಮ್. ಹ್ಮ್. ಹ್ಮ್.
ಇಲ್ಲ ರೀ, ಅವರು ಸೆಗ್ದಾರ್ ಶಾನ್ ಬಗ್ರಿ ತಾಲೂಕು ಆಫೀಸಿಗೆ ಹೋಗ್ರಿ ಅಂತ ಹೇಳಿದ್ರು ಅಂದೆ.
ಹ್ಮ್.
ಅದಕ್ಕೆ ಚೀಟಿ ತಂದೆ ಅಂತ. ಅಮ್ಮ, ಚೀಟಿ ಯಾ ಕಳ್ದೋಗ್ಬಿಟ್ಟದಮ್ಮ, ಅದೆಲ್ಲ ಹುಡ್ಕಕ್ಕಾಗೋದಿಲ್ಲ, ಹೋಗ್ರಿ ನೀವು ಅಂತ ಹೇಳಿ.
ಹ್ಮ್. ಹ್ಮ್. ಹಾಂ ಹಾಂ ನಿಮ್ಮ ತೊ ಏನು ಕೆಲಸನೇ ಮಾಡಿಕೊಡ್ತಿರ್ಲಿಲ್ಲ.
ಏನು ಕೆಲಸ ಮಾಡಿ.
ಈಗ ಶಾಸಕರು ನಿಮಗೆ ಅಭಯ ಕೊಟ್ಟಿದ್ದಾರೆ, ಏನನ್ಸತ್ತೆ?
ನಮಗೆ ಒಳ್ಳೇದು ಅನಿಸ್ತು.
ಹಾಂ.
ಅವ್ರ ಮಾವರು ನಮಗೆ ಒಳ್ಳೇದು ಮಾಡಿದ್ದಾರೆ.
ಹ್ಮ್.
ಅವರು ಅವರು ಸಹ ನಮಗೆ ಒಳ್ಳೇದು ಮಾಡಿದ್ದಾರೆ.
ಅದಕ್ಕೆ ನಿಮ್ಮ ಶಾಸಕರ ಹತ್ರ ನೇರಾಗಿ ಬಂದ್ರಿ ನೀವು.
ಹೌದು.
ಬಂದಿದ ತಕ್ಷಣ ಶಾಸಕರು ನಿಮ್ಗೆ ನ್ಯಾಯ ಕೊಡಿಸಿದ್ದಾರೆ.
ಕೊಡಿಸಿದ್ದಾರೆ.
ನಿಮ್ಗೆ ಸಂತೋಷ ಆಯಿತು.
ಆಯ್ತು.
ಎಲ್ಲಮ್ಮ ನಿಮ್ಮೂರು?
ಹಿರಿಯಾರ್ಕ.
ಏ.
ಸಂಗಣ್ಣನ ಕೆರೆ.
ಸಂಗಣ್ಣನ ಕೆರೆ, ಅಲ್ಲಿಂದ ಬಂದಿದ್ದೀರಿ. ಮತ್ತು ಹೋಗಕ್ಕೆ ನಿಮಗೆ ವಾಹನದ ವ್ಯವಸ್ಥೆನೂ ಕೂಡ ಮಾಡಿಕೊಟ್ರಿ ಈಗ ಶಾಸಕರಲ್ವಾ?
ಹೌದು.
ವಾಹನಕ್ಕೆ ಸಹಕಾರ ಮಾಡಿ ಅವ್ರಿಗೆ ಏನಂತೀರಾ ಶಾಸಕರಿಗೆ?
ಅವರಿಗೆ ಧನ್ಯವಾದಗಳು ಹೇಳ್ತೀನಿ, ಅವ್ರಿಗೆ ನಮಸ್ಕಾರ.
ಹ್ಞೂ, ದೇವ್ರು ಒಳ್ಳೇದು ಮಾಡಲಿ ಅಂತೀರ.
ದೇವ್ರು ಒಳ್ಳೇದು ಮಾಡಲಿ, ಅವ್ರ ಮುತ್ತೈತನ ಶಾಶ್ವತವಾಗಿರಲಿ.
ಹ್ಮ್.
ಅವರು ಏನೇ ಕಾರ್ಯ ಮಾಡಿದ್ರು ದೇವ್ರು ನೆರವೇರಿಸ್ಕೊಡ್ಲಿ ಅಂತ ಹೇಳಿ ನಾನು ಆಶೀರ್ವಾದ.
ದೇವ್ರು ಒಳ್ಳೇದು ಮಾಡಲಿ ಅಮ್ಮ.